ಹಾಕಲೇಬೇಕು, ಹಾಕಲೇಬೇಕು. ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಗೆ, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಗೆ ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಗೆ, ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಗೆ ಹಾಕಲೇಬೇಕು, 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 ಹಾಕಲೇಬೇಕು. ರಚನೆ ಆಗಬೇಕು, ರಚನೆ ಆಗಬೇಕು, ರಚನೆ ಆಗಲೇಬೇಕು, ರಚನೆ ಆಗಲೇಬೇಕು. ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆಗೆ, ರಾಜ್ಯ ಸಂಘಟಿತ ಕಾರ್ಮಿಕರ ಸಂಘಟನೆಗೆ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಆಯ್ತು, ಫೋಟೋ ತಗೊಳಕ್ಕೆ ಓಕೆ, ಬಾಕಿ ಟೈಮಲ್ಲಿ ಕೂತ್ಕೊಂಡಿರಿ.
ಇಲ್ಲ ಇಲ್ಲ, ಈಗ ಸಾಹೇಬ್ರು ಬಂದ್ರೆ ನಾವು ಮನೆಗೆ ಎಂಡರ್ಸ್ಮೆಂಟ್ ಕೊಟ್ರೆ ಆಯ್ತಲ್ಲಿ.
ಬರ್ತಾರೆ ಅವ್ರು. ನಾವೇನು ಮಾಡಕ್ಕಿಲ್ಲ. ಆಯ್ತು, ಕೂತ್ಕೊಳ್ಳಿ, ಕರ್ಕೊ ಬರ್ತೀವಿ. ಆಯ್ತು ಆಯ್ತು.
ಒಂದು ಪ್ರೆಸ್ ಮೀಟ್ ಮಾಡಿ ಮೇಡಮ್ ಅವರೇ.
ಐದು ಐದು ಐದು.
ಮನವಿ ಕೊಡ್ಲಿ, ಮನವಿ ಕೊಡ್ಲಿ, ಮನವಿ ಕೊಡ್ಲಿ.
ಕೂಡ ಮಾತಾಡ್ತೀರಾ?
ಮನವಿ ಕೊಟ್ಟ ಮಾತಾಡಿ.
ಕಾರ್ಮಿಕರ ಸಂಘಟನೆ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದೆ. ಅದರಲ್ಲೂ ನಾವು ಕೂಡ ಗೌರವ ಅಧ್ಯಕ್ಷರಾಗಿದ್ದೀರಿ, ರಾಜ್ಯ ಗೌರವ ಅಧ್ಯಕ್ಷರು, ಎಲ್ಲ ರಾಜ್ಯದ ಪದಾಧಿಕಾರಿಗಳು. ಏನು ವಿಶೇಷ ಸರ್?
ರಾಜ್ಯದಲ್ಲಿ ಯಾವ ಮೂಲಭೂತ ಸೌಕರ್ಯಗಳಿಲ್ಲದೆ ತಮ್ಮ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಜನಸಮೂಹದ ಒಳಗೆ ಇರ್ತಕ್ಕಂಥ ಕಾರ್ಮಿಕ ಸಮುದಾಯಕ್ಕೆ, ಅಸಂಘಟಿತ ಕಾರ್ಮಿಕ ಸಮುದಾಯಕ್ಕೆ ಅಂಬೇಡ್ಕರ್ ಭದ್ರತಾ ಮಂಡಳಿಯನ್ನು ಮಾಡಿ, ಅದರ ಮೂಲಕ ಲೇಬರ್ ಸೆಸ್ ಹಾಕಿ, ಅದರ ಮೂಲಕ ಈ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯ ಕೊಡಬೇಕು. ಉದಾಹರಣೆಗೆ ಕಮ್ಮಾರರು, ಚಮ್ಮಾರರು, ಕುಂಬಾರರು, ಮಡಿವಾಳರು, ಬಟ್ಟಿ ಕಾರ್ಮಿಕರು, ಚಿಂದಿ ಆಯುವರು, ಗೃಹ ಕಾರ್ಮಿಕರು, ಹೋಟೆಲ್ ಕಾರ್ಮಿಕರು, ಬ್ಯೂಟಿಷಿಯನ್ಗಳು, ಮನೆ ಕೆಲಸ ಮಾಡ್ತಕ್ಕಂಥವ್ರು, ಚೌಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಿನಿಮಾ ಥಿಯೇಟ್ರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವರಿಗೆ ಇದುವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ರಸ್ತೆ ಬದಿ ವ್ಯಾಪಾರಿಗಳು ಒಳಗೊಂಡಂತೆ ಏನು 96 ವಲಯಗಳು ಬರ್ತದೆ, ಆ ವಲಯಕ್ಕೆ ತನ್ನದೇ ಆದಂಥ ಸಂಪನ್ಮೂಲ ಇಲ್ಲದೆ ಇರುವ ಕಾರಣ ಅವರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಈಗ ಡೆತ್ ಬೆನಿಫಿಟ್ ಏನು ಕೊಡ್ತಾ ಇದ್ದೀರಿ 1 ಲಕ್ಷ, ಅದು ಯಾತಕ್ಕೂ ಸಾಕಾಗಲ್ಲ. ಹಾಗಾಗಿ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ, ಮೋಟಾರ್ ಸಾರಿಗೆಗೆ ಸಂಬಂಧಿಸಿದ ಕಾರ್ಮಿಕರ ಮಾದರಿಯಲ್ಲಿ ಈ ಅಂಬೇಡ್ಕರ್ ಸಹಾಯಹಸ್ತ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 96 ಏನು ವಲಯಗಳು ಬರ್ತವೆ, ಈ ವಲಯಗಳಿಗೆ ಲೇಬರ್ ಸೆಸ್ ಏನು ಆಸ್ತಿ ತೆರಿಗೆ ಮೇಲೆ ಅಂತ ಏನ್ ಸೆಸ್ ಹಾಕ್ತೀರಿ, ಅದರಲ್ಲಿ ಲೇಬರ್ ಸೆಸ್ ಕೂಡ ಹಾಕಿ ಅದರ ಸಂಪನ್ಮೂಲದಿಂದ ನಮ್ಮ ಈ ಅಂಬೇಡ್ಕರ್ ಸಹಾಯಹಸ್ತ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 96 ವಲಯಗಳಿಗೆ ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅವರಿಗೆ ಡೆತ್ ಬೆನಿಫಿಟ್ ಈಗ 1 ಲಕ್ಷ ಇದೆ, ಅದು 5 ಲಕ್ಷ ಆಗ್ಬೇಕು. ಅಪಘಾತ ವಿಮೆ ಆಸ್ಪತ್ರೆ ವೆಚ್ಚ 50,000 ಇದೆ, ಅದು 2.5 ಲಕ್ಷ ಆಗ್ಬೇಕು. ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಸಿಗ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಇರ್ಬೋದು, ಮದುವೆ ಹಣ ಇರ್ಬೋದು, ಹೆರಿಗೆ ಭತ್ಯೆ ಇರ್ಬೋದು, ಈ ತರದ ಹಲವು ಸೌಲಭ್ಯಗಳು ಈ ವಲಯಕ್ಕೂ ಕೂಡ ಸಿಗ್ಬೇಕು. ಹಾಗಾಗಿ ರಾಜ್ಯ ವ್ಯಾಪ್ತಿ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆ ಪ್ರತಿಭಟನೆಯನ್ನ ಮಾಡಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕಾರ್ಮಿಕ ಸಚಿವರಿಗೆ ಮನವಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇದು ಆಗ್ಲಿಲ್ಲ ಅಂತ ಆದ್ರೆ ಇದು ಮೊದಲನೇ ಹಂತ ಸಾಂಕೇತಿಕವಾದಂತ ಪ್ರತಿಭಟನೆಯನ್ನ ಮಾಡ್ತಾ ಈ ಮನವಿಯನ್ನ ನಾವು ಸರ್ಕಾರ ಕೊಡ್ತಾ ಇದ್ದೇವೆ. ಇದನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸದೇ ಇದ್ದಂತ ಸಂದರ್ಭದಲ್ಲಿ ಎಲ್ಲ ಸಮಸ್ತ ಕಾರ್ಮಿಕರು ಸಮುದಾಯಗಳ ಜೊತೆ ಸೇರಿ, ಎಲ್ಲ ಸಮುದಾಯಗಳ ಜೊತೆ ಸೇರಿ ಬೀದಿಗಿಳಿದು ಪ್ರತಿಭಟಿಸತಕ್ಕಂತ ದಿನ ಮುಂದೆ ಬರ್ತದೆ. ಹಾಗಾಗಿ ಅಂತ ಯಾವುದೇ ಕಾರ್ಯಕ್ಕೆ ಮಾನ್ಯ ಸರ್ಕಾರ ಅವಕಾಶ ಕೊಡದೆ ಕಾರ್ಮಿಕರ ಪರವಾಗಿ ಮಾನ್ಯ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಪೂರಕವಾಗಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ. ಹಾಗಾಗಿ ನಿಮ್ಮ ಅವಧಿಯಲ್ಲಿಯೇ ಈ ಒಂದು ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಆಸ್ತಿ ತೆರಿಗೆ ಮೇಲೆ ಲೇಬರ್ ಸೆಸ್ ಹಾಕಿ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯ ಕೊಟ್ಟಂತ ಕೀರ್ತಿ ಮಾನ್ಯ ಸಂತೋಷ್ ಲಾಡ್ ಅವರಿಗೆ ಹಾಗೂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಬರ್ತದೆ. ಹಾಗಾಗಿ ದಯಮಾಡಿ ಈ ರಕ್ತವನ್ನು, ಬೆವರನ್ನ ರಕ್ತ ಮಾಡಿ ಹಸ್ತಕ್ಕಂಥ ಈ ಕಾರ್ಮಿಕ ಸಮೂಹಕ್ಕೆ ತಾವುಗಳು ಈ ಭದ್ರತಾ ಮಂಡಳಿಯನ್ನ ರಚನೆ ಮಾಡೋದ್ರ ಮೂಲಕ ನ್ಯಾಯವನ್ನ ಕೊಡಬೇಕು, ಹಕ್ಕನ್ನ ರಕ್ಷಿಸಬೇಕು ಅನ್ನೋ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ.
ಮೇಡಮ್, ಈ ದಿನ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘಟನೆಯಿಂದ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಾವು ಈ ಹೋರಾಟವನ್ನ ಮತ್ತು ಮನವಿಯನ್ನ ನೀಡ್ತಾ ಇದ್ದೇವೆ. ಉದ್ದೇಶ ವಿಷಯ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಡಿಯಲ್ಲಿ ಬರುವ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡಲು ಅಂಬೇಡ್ಕರ್ ಸಹಾಯಹಸ್ತ ಸಾಮಾಜಿಕ ಭದ್ರತಾ ಮಂಡಳಿ ರಚಿಸಲು ಹಾಗೂ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಆಸ್ತಿ ತೆರಿಗೆ ಮೇಲೆ ಕಾರ್ಮಿಕರ ಸೆಸ್ ಹಾಕಲು ಒತ್ತಾಯಿಸಿ ಮನವಿಯನ್ನು ನೀಡ್ತಾ ಇದ್ದೀವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಡಿಯಲ್ಲಿ ಬರುವ ಕಮ್ಮಾರರು, ಚಮ್ಮಾರರು, ಕುಂಬಾರರು, ಮಡಿವಾಳರು, ಬಟ್ಟಿ ಕಾರ್ಮಿಕರು, ಚಿಂದಿಯಾಯವರು, ಮನೆ ಕೆಲಸ ಮಾಡುವವರು, ಕ್ಷೌರಿಕರು, ಇತರೆ 96 ವಲಯದ ಕಾರ್ಮಿಕರುಗಳಿಗೆ ಹಾಗೂ ಹೋಟೆಲ್ ಕೆಲಸ ಮಾಡುವ ಕಾರ್ಮಿಕರು, ಸಿನಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು, ಈ ಎಲ್ಲ ಕಾರ್ಮಿಕರು ಮತ್ತೆ ಅಡಿಕೆ ಹಾಳೆಯಿಂದ ತಟ್ಟೆ ತಯಾರಿಕಾ ಕಾರ್ಮಿಕರು, ಇನ್ನು ಮುಂತಾದ ಹಲವು ಕಾರ್ಮಿಕರನ್ನ ಸಮಾಜದಲ್ಲಿ ತಮ್ಮದೇ ಆದ ಕಾರ್ಯವನ್ನು ಮಾಡುತ್ತಾ ದಣಿವರಿಯದೆ ಸೇವೆಯನ್ನು ಮಾಡ್ತಾ ಇದೆ.
ಕಟ್ಟಡ ಕಾರ್ಮಿಕರು ಮಾದರಿಯಲ್ಲೇ ಸದರಿ ಕಾರ್ಮಿಕರಿಗೂ ಮೂಲಭೂತ ಸೌಕರ್ಯವನ್ನು ನೀಡಲು ಸಂಪನ್ಮೂಲದ ಅವಶ್ಯಕತೆ ಇದೆ. ಆ ಸಂಘಟಿತ ಕಾರ್ಮಿಕರ ಇರದ ಯಾವುದೇ ಕೆಲಸಗಳು ನಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಈ ಕಾರ್ಮಿಕರಿಗೆ ಮೂಲಭೂತ ಸೌಲಭ್ಯಗಳು ನೀಡಲು ಆಸ್ತಿ ತೆರಿಗೆ ಮೇಲೆ ಅಸಂಘಟಿತ ಕಾರ್ಮಿಕರ ಸೆಸ್ ವಿಧಿಸಬೇಕು. ಅಂಬೇಡ್ಕರ್ ಸಹಾಯಹಸ್ತ ಸಾಮಾಜಿಕ ಭದ್ರತಾ ಮಂಡಳಿ ರಚಿಸಿ ಇದರ ಮೂಲಕ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಲು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಸರ್ಕಾರಕ್ಕೆ ಈ ದಿನ ಒತ್ತಾಯಿಸುತ್ತಿದೆ. ಹಾಗೆ ಮೋಟಾರ್ ಸಾರಿಗೆಗೆ ಸಂಬಂಧಿಸಿದ ಕಾರ್ಮಿಕರಾದ ಹಮಾಲಿಗಳ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ವ್ಯಾಪ್ತಿಯಿಂದ ಕೈಬಿಟ್ಟು ಇವರಿಗೆ ಮೋಟಾರ್ ಸಾರಿಗೆಗೆ ಸಂಬಂಧಿಸಿದ ಕಾರ್ಮಿಕರಾಗಿದ್ದು ಇವರನ್ನು ಮೋಟಾರ್ ಸಾರಿಗೆಗೆ ಸಂಬಂಧಿಸಿದ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಗೆ ಸೇರ್ಪಡಲು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಒತ್ತಾಯಿಸ್ತಿದೆ. ಮೇಡಮ್, ದಯಮಾಡಿ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ರಾಜ್ಯ ಸಂಘ ಸಚಿವರಾದ ಶ್ರೀನಿವಾಸ್ ಅವರಿಗೆ.
ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ ನಿಂತ್ಕೊಳ್ಳಿ. ಆಯ್ತಾ ಮೇಡಮ್, ಒಂದೆರಡು ಮಾತು ಕೇಳ್ಬಿಡ್ತೀನಿ ನಾನು. ಆಯ್ತಾ, ರಿಕ್ವೆಷನ್ ಆಯ್ತಲ್ವಾ ಮೇಡಮ್? ಈ ಒಂದು ವಿಚಾರವಾಗಿ ತಾವೇನು ಹೇಳ್ತೀರಿ? ಈಗ ಸರ್ಕಾರಕ್ಕೆ ಕೂಡ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ,
ಈಗ ಏನು ಅವ್ರು ಮನವಿ ಕೊಟ್ಟಿದ್ದಾರೆ, ಅದನ್ನ ನಮ್ಮ ಕಚೇರಿ ಮುಖಾಂತರ ಸರ್ಕಾರಕ್ಕೆ
ಎಷ್ಟು ದಿನಗಳಾಗ್ಬೋದು ಅದಕ್ಕೆ?
2 ಡೇಸ್ ಒಳಗೆ.
ಮತ್ತೆ ಇವತ್ತು ನೋಡಿ, ಈ ತರ ಒಂದು ಸಮಸ್ಯೆಗಳು ಕಾರ್ಮಿಕ ಸಂಘಟನೆ ವಲಯದಲ್ಲಿ ತಮ್ಮ ಹತ್ರ ಅರ್ಜಿಗಳು ಬರ್ತಾನೆ ಇದೆ. ಅದು ಕೇವಲ ಬರೀ ನೀವು ಅರ್ಜಿ ರವಾನೆ ಮಾಡಕ್ ಮಾತ್ರ ಈ ಒಂದು ಸಂಸ್ಥೆ ಇದೆಯಾ ಅಂತ ಒಂದು ಪ್ರಶ್ನೆ ಸಾರ್ವಜನಿಕವಾಗಿ.
ಅಂದರೆ ಅರ್ಜಿ ಈಗ DC ಅವ್ರಿಗೆ ಏನು ಇದು ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವೇನು ಮಾಡ್ಬೋದು ಮಾಡಿಕೊಂಡು ಮೇಲಧಿಕಾರಿಗಳನ್ನ ಮಾಡ್ತೀವಿ. ಹೌದು.
Thank you madam.
ಧನ್ಯವಾದಗಳು ಮೇಡಮ್, ಧನ್ಯವಾದ.
ಒಂದು ಮೇಡಮ್ ಒಂದು ಅಡ್ಜಸ್ಟ್ಮೆಂಟ್ ಕೊಡಿ, ಬರ್ತಾರೆ.
ಬನ್ನಿ ಬನ್ನಿ ಅಧ್ಯಕ್ಷ, ಒಂದು ನಿಮಿಷ, ಒಂದು ನಿಮಿಷ, ಹಂಗೆ ಅಲ್ಲೇ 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 ಒಂದು ನಿಮಿಷ.
ಒಬ್ರು ಯಾರು ಅಲ್ಲ, ನೀವೇ
ನೀವು ಒಬ್ರು ಯಾರಕ್ಕೆ ಕಳ್ಸ್ಕೊಡಿ.
ಒಬ್ರು ಹೋಗಿ ಬನ್ನಿ.
ತಾವು ಕೊಟ್ರೆ
ಯಾರು ಒಬ್ರು ಹೋಗಿ.
ಮೇಡಮ್ ಅವರೇ, ನೀವೇ ಮೇಡಮ್, ನೀವು ಬನ್ನಿ,
ಅಲ್ಲ, ನೀವು ಯಾರು ಬೇರೆ
ನೀವು ಮಾತಾಡಿ, ನೀವು ಬೇಡ.
ಕೊಟ್ಟು ಕಳ್ಸಿ ಅವ್ರ ಕೈಲಿ.
ಇವ್ರು ಯಾರೋ ನಮ್ಮ ಕಾರ್ಯಕರ್ತರು.
ತಾವು ಮನವಿ ಪತ್ರ ಕೊಟ್ಟಾಗ ಕೊಟ್ರೆ ಕೇವಲ ಅಧಿಕಾರಿ ವರ್ಗದಲ್ಲಿ, ಕೇವಲ ಅಧಿಕಾರಿ ವರ್ಗಗಳಿಗೆ ಮಾತ್ರ ಮನವಿ ಪತ್ರ ಮೇಲ್ವರಾವಣೆ ಆಗುತ್ತೆ ಹೊರತು ನೀವ್ಯಾಕೆ ಕೋರ್ಟ್ಗೆ ಹೋಗಿ ನೀವು ನಿಮ್ಮ ಕಾರ್ಮಿಕ ಸಂಘಟನೆಯಿಂದ ಒಂದು ಕೋರ್ಟ್ ಆದೇಶನೇ ತರಬಾರ್ದು ಅನ್ನೋ ಒಂದು ಉದ್ದೇಶ ಸಾರ್ವಜನಿಕವಾಗಿ ಕೇಳೋದು.
ಅಲ್ಲ, ಬರ್ತಾರೆ ಮೇಡಮ್,
ಇದು ಕೋರ್ಟಿಗೆ ಹೋಗೋ ವಿಷಯ ಅಲ್ಲ. ಯಾಕಂತ ಹೇಳಿದ್ರೆ ಮೋಟಾರ್ ಸಾರಿಗೆಗೂ ಭದ್ರತಾ ಮಂಡಳಿ ಇರಲಿಲ್ಲ. ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ನಿರಂತರವಾದಂಥ ಹೋರಾಟ ಮಾಡಿ ಸರ್ಕಾರಕ್ಕೆ ಮನವಿ ಮತ್ತು ಮನವರಿಕೆ ಮಾಡ್ತಕ್ಕಂಥ ಕೆಲಸ ಮಾಡ್ತು. ಅದಾದ ನಂತರದಲ್ಲಿ ಅದರ ಅನಿವಾರ್ಯತೆ ಮತ್ತು ಅವಶ್ಯಕತೆಗಳನ್ನು ಸರ್ಕಾರ ಪರಿಗಣಿಸಿ ಮೋಟಾರ್ ಸಾರಿಗೆಗೆ ಸಂಬಂಧಿಸಿದ ಕಾರ್ಮಿಕ ಮಂಡಳಿಯನ್ನ ಭದ್ರತಾ ಮಂಡಳಿ ರಚನೆ ಮಾಡ್ತಾರೆ. ನಮ್ದು ಆಗ್ರಹ ಇರೋದು ಅದೇ ಮಾದರಿಯಲ್ಲಿ ಬಹಳ ದೊಡ್ಡ ಕಾರ್ಮಿಕ ಸಮೂಹ, ಈ ಸಮೂಹಕ್ಕೆ ಅದೇ ಮಾದರಿ ಇದಕ್ಕೆ ಸ್ವಂತ ಸಂಪನ್ಮೂಲ ಇಲ್ಲ. ಹೇಗೆ ಮೋಟಾರ್ ಸಾರಿಗೆ ಕಾರ್ಮಿಕರದ್ದು ಹೊಸ ಗಾಡಿಗಳನ್ನು ರಿಜಿಸ್ಟ್ರೇಷನ್ ಆಗ್ಬೇಕಾದ್ರೆ ಬೈಕಿಗೆ 500, ಫೋರ್ ವೀಲರ್ಗೆ 1000 ರೂಪಾಯಿ ಲೇಬರ್ ಸೆಸ್ ಹಾಕ್ತಾ ಇದ್ದೀವಿ. ಅದೇ ತರ ಆಸ್ತಿ ತೆರಿಗೆ ಮೇಲೆ 1% ಅನ್ನ ಹಾಕಿದಾಗ ಬಹಳ ದೊಡ್ಡ ಮೊತ್ತದ ಅನುದಾನ ಸಂಪನ್ಮೂಲ ಈ ಮಂಡಳಿಗೆ ಬರ್ತದೆ. ಆಗ ಯಾವುದೇ ಬಜೆಟ್ ಅಲ್ಲಿ ಹಣ ಎತ್ತಿಡದೆ ನೇರ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲೇನೆ ಸಂಪನ್ಮೂಲ ಕ್ರೋಢೀಕರಣ ಆದ್ರೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಈ ಮಂಡಳಿ ರಚನೆ ಮಾಡಿದಂತ ಕೀರ್ತಿ ಈ ಸರ್ಕಾರಕ್ಕೆ ಬರ್ತದೆ.
ಸರ್, ಯಾವುದೇ ಸರ್ಕಾರ ಬರಲಿ, ಅತಿ ಹೆಚ್ಚು ಸರ್ಕಾರ ಒಡೆತನದಲ್ಲಿರುವಂತ ರಾಜಕಾರಣಿಗಳದೇ ಎಲ್ಲ ಕಡೆ ಇರುವಂತ ಒಂದು ಆಸ್ತಿ ಇರೋದ್ರಿಂದ ಅವ್ರು ಹೆಂಗೆ ಮಾಡಕ್ ಸಾಧ್ಯ ಸರ್? ಸಾರ್ವಜನಿಕವಾಗಿ ಒಂದು ವಿಚಾರ ತಿಳ್ಕೊಳ್ಳೋದಾದ್ರೆ.
ಮಾಡ್ಲಿಲ್ಲ ಅಂತ ಹೇಳಿದ್ರೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ ಬೀದಿಗಿಳಿದು ಹೋರಾಟ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ. ಯಾಕಂತ ಹೇಳಿದ್ರೆ ಈ ಬಹಳ ದೊಡ್ಡ ಹಂತದಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಈ ಕಾರ್ಮಿಕ ಸಮೂಹಕ್ಕೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಮೊದಲನೇ ಹಂತದಲ್ಲೇ ನಾವು ಮನವಿ, ಸರ್ಕಾರಕ್ಕೆ ಮನವರಿಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಬೀದಿಗಿಳಿದು ಹೋರಾಟವನ್ನ ಮಾಡ್ತೇವೆ.
ತಾವೇನ್ ನೋಡ್ತಾರೆ, ಇದು ಮನವಿ ಪತ್ರಗಳನ್ನ ಕೊಡ್ತಾನೆ ಇದ್ರೆ ಎಲ್ಲ ಜಿಲ್ಲಾವಾರು ಕೊಡ್ತಾ ಇರೋದು ಕೂಡ ಆಗ್ತಾ ಇದೆ ಅಸಂಘಟಿತ ಕಾರ್ಮಿಕ ಸಂಘಟನೆ ಇಡೀ ರಾಜ್ಯದಲ್ಲಿ. ಆದ್ರೆ ಒಂದು ಪ್ರಶ್ನೆ ಸಾರ್ವಜನಿಕರು ಒಂದು ಮೂಡುತ್ತೇನೋ ಅಂದ್ರೆ, ಇವತ್ತು ಎಲ್ಲ ಯಾವುದೇ ರಾಜಕೀಯ ಪಕ್ಷಗಳಾದ್ರೂ ಕೂಡ ಅವರ ಆಸ್ತಿಗಳೇ ಎಲ್ಲಾ ಕಡೆ ಇರೋದ್ರಿಂದ ಅವ್ರು ಹೆಂಗೆ ಸೆಸ್ನ ಅವರು ನಿಜವಾಗ್ಲೂ ಇದನ್ನ ಆಗುತ್ತಾ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ. ಹಾಗಾಗಿ ಒಳ್ಳೇದಾಗ್ಲಿ, ನಾನು ಕೂಡ ಅವ್ರಿಗೆ ಶುಭ ಹಾರೈಸ್ತೀನಿ. ಮುಂದಿನ ದಿನಗಳಲ್ಲಿ ಅವರ ಹೋರಾಟಕ್ಕೆ ಜಯವಾಗ್ಲಿ.
ಬನ್ನಿ, ಎಲ್ಲಿ ಇಲ್ಲಿ ಕರಿತೀರಾ ಅಲ್ಲಿಗೆ ಸರ್? ಬನ್ನಿ.